Puttakkana Makkalu ಧಾರಾವಾಹಿ ದೊಡ್ಡ ಟ್ವಿಸ್ಟ್ ಪಡೆದಿದೆ. ಸ್ನೇಹ ಕಷ್ಟಪಟ್ಟು ಓದಿ ಪರೀಕ್ಷೆ ಬರಿಬೇಕು ಅಂತ ಅನ್ಕೊಳ್ಳುವಷ್ಟರಲ್ಲಿ ಅವಳಿಗೆ ಮದುವೆ ಆಗೋಯ್ತು. ಮದುವೆ ಆದ್ಮೇಲೆ ಅವಳು ಬಂದ ಕಷ್ಟಗಳನ್ನೆಲ್ಲ ಎದುರಿಸಿ DC ಆದಳು. DC ಆದ್ಮೇಲೆ ಅವಳು ಇನ್ನೇನೋ ಮಾಡ್ತಾಳೆ ಅಂತ ವೀಕ್ಷಕರು ಕಾದು ಕೂತಿದ್ರು. ಆದ್ರೆ ಈ ಧಾರಾವಾಹಿ ಕತೆ ಬೇರೆ ಸ್ವರೂಪವನ್ನ ಪಡ್ಕೊಳ್ತು. ಸಂಜನಾ ಬುರ್ಲಿ ಅವರು ಉನ್ನತ ಶಿಕ್ಷಣದ ಸಲುವಾಗಿ ಈ ಪಾತ್ರದಿಂದ ಹೊರಗಡೆ ಬಂದ್ರು. ಕಳೆದ ಒಂದು ವರ್ಷದಿಂದಲೇ ಅವರಿಗೆ ಈ ಸೀರಿಯಲ್ ಬಿಡುವ ಆಲೋಚನೆ ಇತ್ತು. ಈಗ ಅವರು ಈ ಧಾರಾವಾಹಿಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಈ ಧಾರಾವಾಹಿಯ ನಿರ್ದೇಶಕ ಆರೂರು ಜಗದೀಶ್ ಅವರು ನಮ್ಮ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಸಂಜನಾ ಬುರ್ಲಿ ಅವರು ಸ್ನೇಹ ಪಾತ್ರದಲ್ಲಿ ನಟಿಸ್ತಾ ಇದ್ರು. ಈಗ ಸಂಜನಾ ಬದಲಿಗೆ ಬೇರೆ ನಟಿಯನ್ನ ಪಾತ್ರಕ್ಕೆ ಹಾಕಿಕೊಳ್ಳೋದು, ಅದನ್ನ ವೀಕ್ಷಕರು ಒಪ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಹೀಗಾಗಿ ಈ ಪಾತ್ರವನ್ನ ನಿರ್ದೇಶಕರು ಅಂತ್ಯ ಮಾಡಿದ್ದಾರಂತೆ. ಈ ಹಿಂದೆಯೇ ಸಂಜನಾ ಅವರು ಧಾರಾವಾಹಿಯನ್ನ ಬಿಡುವ ಆಲೋಚನೆ ಇದ್ದಿದ್ರಿಂದ ಸ್ನೇಹ DC ಆಗೋದು ಕೂಡ ಕಷ್ಟ ಇತ್ತು. ಆದರೂ ಕೂಡ ಈ ಸೀರಿಯಲ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವರನ್ನ DC ಮಾಡಿಸಲಾಗಿದೆ. ಈಗ ಬೇರೆ ವಿಧಿ ಇಲ್ಲದೆ ಸ್ನೇಹ ಪಾತ್ರವನ್ನ ಅಂತ್ಯ ಮಾಡಲಾಗಿದೆ. ಸ್ನೇಹ ಪಾತ್ರ ಅಂತ್ಯ ಆಗಿದ್ದಕ್ಕೆ ವೀಕ್ಷಕರು ಬೇಸರವನ್ನ ಮಾಡ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ವೀಕ್ಷಕರು ನಮಗೆ ಸ್ನೇಹ ಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನಿರ್ದೇಶಕರು ಬೇರೆ ಕತೆ ಹೇಳಲು ರೆಡಿಯಾಗಿದ್ದಾರೆ. ವೀಕ್ಷಕರಿಗೆ ಇಷ್ಟ ಆಗೋ ರೀತಿಯಲ್ಲಿ ಹೊಸ ಟ್ವಿಸ್ಟ್ ಒಂದು ಕಾದಿದೆಯಂತೆ. ಇನ್ನು ಸ್ನೇಹ ಇಲ್ಲ ಅಂತ ಕಂಟಿ ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ. ಕಂಟಿ ಅಳೋದನ್ನ ವೀಕ್ಷಕರಿಗೆ ನೋಡಲು ಆಗ್ತಾ ಇಲ್ಲ. ಪ್ರೇಕ್ಷಕರೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಮನಸಾರೆ ಪ್ರೀತಿ ಮಾಡಿದವರಿಗೆ ಗೊತ್ತಿರತ್ತೆ ಆ ನೋವು ಏನು ಅಂತ. ನಿಜ, ಒಂದು ಕ್ಷಣ ಕಣ್ಣೀರ್ ಬಂತು. ಕಂಟಿ ಸ್ನೇಹ ಸಾವಿಗೆ ಕಾರಣ ಕಂಡುಹಿಡಿದು ಶಿಕ್ಷೆ ಕೊಡಿಸಿ ಕಂಟಿನ ಸಾಯಿಸ್ಬಿಡಿ, ಇಲ್ಲ ಬೇರೆ ಮದುವೆ ಮಾಡಬೇಡಿ ಪ್ಲೀಸ್. ಸ್ನೇಹ ಕಂಟಿ ಪ್ರೀತಿಗೆ ಅರ್ಥನೇ ಇರೋದಿಲ್ಲ. ಇಲ್ಲ ಅಂತಂದ್ರೆ ಸ್ನೇಹನ ವಾಪಸ್ ಕರೆಸಿ ಕಂಟಿ ಸ್ನೇಹ ಸಾವಿಗೆ ನ್ಯಾಯವನ್ನ ಕೊಡಿಸ್ಬೇಕು. ಕಂಟಿ ಬೇರೆ ಮದುವೆ ಆದ್ರೆ ಚೆನ್ನಾಗಿರಲ್ಲ ಅಂತೆಲ್ಲ ವೀಕ್ಷಕರು ತುಂಬಾ ಕಮೆಂಟ್ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಬಂಗಾರಮ್ಮ ಆಸ್ಪತ್ರೆಲಿದ್ದಾಳೆ. ಬಂಗಾರಮ್ಮನನ್ನ ಸಾಯಿಸ್ಬೇಕು ಅಂತ ರಾಧಾ ರೆಡಿಯಾಗಿದ್ದಾಳೆ. ಈಗ ಬಂಗಾರಮ್ಮ ಬದುಕ್ತಾಳ ಸಾಯ್ತಾಳ ಅನ್ನೋದು ಪ್ರಶ್ನೆ ಆಗಿದೆ. ಇನ್ನು ಡಾಕ್ಟರ್ ಮಾತ್ರ ಬಂಗಾರಮ್ಮ ಬದುಕೋದು ಡೌಟ್ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ತಾಯಿ ಆರೋಗ್ಯ ಚೆನ್ನಾಗಿಲ್ಲ, ಹದಗೆಡ್ತಾ ಇದೆ ಅಂತೆ ಕಂಟಿ ಬೇಸರ ಮಾಡ್ಕೊಳ್ತಿದ್ದಾನೆ. ಒಂದ್ ವೇಳೆ ಬಂಗಾರಮ್ಮ ಬದುಕದ ನಂತರದಲ್ಲಿ ಅವಳಿಗೆ ತನ್ನ ಸೊಸೆ ಸ್ನೇಹ ಸತ್ತಿರೋದು ಗೊತ್ತಾದ್ರೆ ಏನಾಗತ್ತೆ, ಕತೆ ಯಾವ ರೀತಿ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಎನ್ನುವಂತಹ ಕುತೂಹಲ ವೀಕ್ಷಕರಿಗಿದೆ. ಒಟ್ನಲ್ಲಿ ಈ ಧಾರಾವಾಹಿ ಸಿಕ್ಕಾಪಟ್ಟೆ ಕೌತುಕ ಕುತೂಹಲ ಉಳಿಸ್ಕೊಂಡು ಹೋಗ್ತಾ ಇದೆ. ನೋಡೋಣ ಮುಂದೇನಾಗತ್ತೆ ಅಂತ. ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಪಂಚಮಿ ಟಾಕ್ಸ್ ಯೂಟ್ಯೂಬ್ ಚಾನಲಲ್ಲಿ ಹಂಚ್ಕೊಳ್ಳಿ. Thank you.